ನಮಸ್ತೆ friends, welcome to Mangalorean Kitchen. ನಿಮಗೆ ಈಗಾಗಲೇ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು ನಾನು ಯಾವುದು ಸ್ವೀಟ್ ಮಾಡ್ಕೊಂಡಿದ್ದೆ ಅಂತೇಳಿ. ಹೌದು ಫ್ರೆಂಡ್ಸ್, ನಾನಿಲ್ಲಿ ಕಲ್ಲಂಗಡಿ ಹಣ್ಣಿನ ಶೀರಾ ಮಾಡ್ಕೊಂಡಿದ್ದೇನೆ, ಕೇಸರಿ ಬಾತ್ ಅಂತ ಹೇಳ್ತಾರಲ್ಲ ಅದು ಮಾಡ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಕೂಡ ನಾನು ಕಲ್ಲರ್ ಪೌಡರ್ ಆ್ಯಡ್ ಮಾಡಲಿಲ್ಲ. ಕಲ್ಲರ್ ಸೂಪರಾಗಿ ಬಂದಿದೆ ಅಲ್ವಾ. ಹಾಗೆಯೇ ಕಲ್ಲಂಗಡಿ ಹಣ್ಣಿದು ಪರಿಮಳ ಉಂಟಲ್ಲ, ತುಂಬ ಚೆಂದವಾಗಿ ಬಂದಿತ್ತು. ಖಂಡಿತ ನೀವು ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ಕಡಾಯಿ ಬಿಸಿ ಮಾಡಿಕೊಂಡು ರವೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಾಂಬೆ ರವೆ ತೊಗೊಂಡಿದ್ದೇನೆ. ಅದನ್ನು ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಅಂದರೆ ಅದು ಅರೋಮ ಬರಲಿಕ್ಕೆ ಸ್ಟಾರ್ಟ್ ಆಗಬೇಕು. ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ತುಂಬ ಕಪ್ಪಾಗಬಾರ್ದು ರವೆ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅದು ಗೊತ್ತಾಗ್ತದಲ್ಲ, ನಾವು ಉಪ್ಪಿಟ್ಟು ಎಲ್ಲ ಮಾಡ್ಕೊಳ್ಳುವಾಗ ಹುರ್ಕೊಳ್ತೇವಲ್ಲ, ಅದೇ ಥರ ಮಾಡಿಕೊಂಡ್ರೆ ಸಾಕಾಗ್ತದೆ. ಸ್ವಲ್ಪ ತುಪ್ಪ ಹಾಕಿ ನೀವು ಇಲ್ಲಿ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಇದು ಆಗ್ತಾ ಬಂತೀಗ, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಉಂಟು. ಹಾಗೆಯೇ ನಾನಿಲ್ಲಿ ಕಲ್ಲಂಗಡಿ ಹಣ್ಣಿದು ಜ್ಯೂಸ್ ಸಹ ಮಾಡಿ ಇಟ್ಕೊಂಡಿದ್ದೇನೆ. ಸಕ್ಕರೆ ಎಲ್ಲ ಹಾಕಲಿಲ್ಲ, ಹಾಗೆಯೇ ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೇನೆ. ನೀವಿಲ್ಲಿ ಒಂದು ಲೋಟ ರವೆ ತಗೊಂಡ್ರೆ 3 ಲೋಟದಷ್ಟು ಜ್ಯೂಸ್ ಬೇಕಾಗ್ತದೆ. ಅದು ರವೆ ಫ್ರೈ ಮಾಡಿದ ನಂತರ ನೋಡಿ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ತುಪ್ಪ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೀವು ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ ಮತ್ತು ದ್ರಾಕ್ಷಿ ಇಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಖಾಲಿ ಗೋಡಂಬಿ ಮಾತ್ರ ಹಾಕ್ಕೊಂಡಿದ್ದೆ, ದ್ರಾಕ್ಷಿ ಇರಲಿಲ್ಲ. ಹಾಗಾಗಿ ನೀವು ನಿಮ್ಮ ಹತ್ರ ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಸಹ ಹಾಕಿದ್ರಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದೀಗ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ತಾ ಇದ್ದೇನೆ, ಲೋ ಫ್ಲೇಮಲ್ಲಿ ಸಹ ಮಾಡ್ಕೊಳ್ಬೋದು ಇದನ್ನು, ಇಲ್ಲಾಂತ ಹೇಳಿದರೆ ಕರೆಕ್ಟ್ ಇದಾಗಿ ಆಗ್ತದಲ್ವ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಹಾಗೆಯೇ ಜ್ಯೂಸ್ ನೀವು ಮಾಡ್ಕೊಂಡಿದ್ದನ್ನು ಸೋಸಿ ಇಟ್ಕೊಳ್ಳಿ ಆಯಿತಾ. ಅದರಲ್ಲಿ ಬೀಜ ಎಲ್ಲ ಇರ್ತದಲ್ಲ, ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣದು ಪೀಸಸ್ ಹಾಗೆ ಇದ್ದರೆ ಸಹ ಆಗ್ತದೆ ಕಲ್ಲಂಗಡಿ ಹಣ್ಣಿದು. ಅದು ಅಂದರೆ ಕೇಸರಿ ಬಾತ್ ತಿನ್ನುವಾಗ ಬಾಯಲ್ಲಿ ಸಿಗ್ತದಲ್ಲ, ಅದು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ನಾನು ಸ್ವಲ್ಪ ಮಾತ್ರ ಸೋಸ್ಕೊಂಡಿದ್ದೇನೆ, ಹಾಗೆ ಸ್ವಲ್ಪ ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದು ಫ್ರೈ ಆಯಿತಲ್ಲ, ಈಗ ಇದನ್ನು ತೆಗೆದು ಆ ಪಾತ್ರೆಯಲ್ಲಿ ನಾನೀಗ ಜ್ಯೂಸ್ ಮಾಡಿದ್ದುಂಟಲ್ಲ ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನಿಲ್ಲಿ ಒಂದು ಕಪ್ ಚಿಕ್ಕ ಕಪ್ಪು ರವೆ ತೊಗೊಂಡಿದ್ದಲ್ಲ ನಾನು, ಅದೇ ಕಪ್ಪಲ್ಲಿ 3 ಕಪ್ಪಿನಷ್ಟು ನಾನಿಲ್ಲಿ ಜ್ಯೂಸ್ ತೊಗೊಳ್ತಾ ಇದ್ದೇನೆ, ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಸಕ್ಕರೆ ಹಾಕಲಿಲ್ಲ, ಖಾಲಿ ಜ್ಯೂಸ್ ತೊಗೊಳ್ತಾ ಇದ್ದೇನೆ, ನೀರು ಸಹ ಆ್ಯಡ್ ಮಾಡಲಿಲ್ಲ. ಕಲ್ಲರ್ ನೋಡಿ ಅಲ್ಲ ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ. ಇದೇ ಕಪ್ಪಲ್ಲಿ ನಾನು ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದು, ನಾನು 3 ಕಪ್ಪಿನಷ್ಟು ಜ್ಯೂಸ್ ಹಾಕ್ಕೊಂಡಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಸಹ ಹಾಕ್ಕೊಳ್ಬೋದು, ಅಂದರೆ 3.5 ಕಪ್ಪಿನಷ್ಟು ಹಾಕ್ಕೊಳ್ಬೋದು. ಇದೀಗ ಸ್ವಲ್ಪ ಕುದಿ ಬರಲಿ. ಕುದಿ ಬಂದ ನಂತರ ಸಕ್ಕರೆ ಆ್ಯಡ್ ಮಾಡಬೇಕು. ನೀವಿಲ್ಲಿ ಸಕ್ಕರೆ ಸಹ ನೋಡಿಕೊಂಡು ಹಾಕ್ಕೊಳ್ಳಿ. 1 ಕಪ್ ತೊಗೊಂಡ್ರೆ ರವೆ 1 ಕಪ್ ತಗೊಂಡ್ರೆ 1 ಕಪ್ ಸಕ್ಕರೆನೇ ಹಾಕ್ಕೊಳ್ಳಿ, ಇಲ್ಲ 1.25 ಕಪ್ ಸಕ್ಕರೆ ಹಿಡಿತದೆ ಅದಕ್ಕೆ. ಇಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಆಗ್ತದೆ. ಒಮ್ಮೊಮ್ಮೆ ಕಲ್ಲಂಗಡಿ ಹಣ್ಣಿದು ಇದು ಜ್ಯೂಸ್ ಉಂಟಲ್ಲ, ಅದು ಸಹ ಸ್ವಲ್ಪ ಸ್ವೀಟ್ ಇರ್ತದಲ್ಲ, ಹಾಗೆ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಸ್ವೀಟು ಯಾವ ಥರ ಬೇಕಂತೇಳಿ. ನಾನಿಲ್ಲಿ 1 ಕಪ್ ರವೆಗೆ 1.25 ಕಪ್ಪಿನಷ್ಟು ಸಕ್ಕರೆಯಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೇನೆ. ಈಗ ಸಕ್ಕರೆ ಮೆಲ್ಟಾಗಿ ಅದು ಒಂದು 5 ನಿಮಿಷ ಕುದಿ ಬರಬೇಕು. ಕಲ್ಲಂಗಡಿ ಹಣ್ಣಿದು ರಸ ಉಂಟಲ್ಲ, ಒಂದು 5 ನಿಮಿಷ ಕುದಿ ಬರಬೇಕು ಸಕ್ಕರೆ ಕರಗಿದ ನಂತರ. ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ನಾನು ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ರವೆ ಹುರಿದಾಯಿತು, ಡ್ರೈ ಫ್ರೂಟ್ಸ್ ಹುರಿದಾಯಿತು. ಫಟಾಫಟ್ ಅಂತೇಳಿ ಮಾಡ್ಕೊಳ್ಬೋದು, 10 ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಬೋದು. ಇದ್ರ ಜೊತೆಲಿ ಇನ್ನೊಂದು ಸ್ವೀಟ್ ಸಹ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಎರಡೂ ಸಹ ಫಟಾಫಟ್ ಅಂತೇಳಿ ಮಾಡ್ಕೊಳ್ಳುವಂಥದ್ದು.
ಇನ್ಸ್ಟೆಂಟ್ ಸ್ವೀಟ್ ಅಂತೇಳಿ ಸಹ ಹೇಳ್ಬೋದು. ನೋಡಿ, ಕುದಿ ಬಂತಲ್ಲ, ಇದೀಗ ನಾನು ರವೆ ಸಹ ಆ್ಯಡ್ ಮಾಡ್ತಾ ಇದ್ದೇನೆ. ರವೆ ಗಂಟು ಕಟ್ಟಲಿಕ್ಕೆ ಬಿಡಬಾರ್ದು, ಮಿಕ್ಸ್ ಮಾಡ್ತಾ ಇರಿ. ಇದು ರವೆ ಹಾಕುವಾಗ ನೀವು ಒಂದು ವೇಳೆ ಒಂದು ಕಪ್ಪಿಗೆ 3 ಲೋಟ ಬೇಡ ಅಂದರೆ 4 ಲೋಟ ಸಹ ಹಿಡಿತದೆ. ಇದಕ್ಕೆ ತುಂಬ ಸ್ವಲ್ಪ ಸ್ಮೂತಾಗಿ ಬರ್ತದೆ. ನೀವು 4 ಕಪ್ಪು ಸಹ ಹಾಕ್ಕೊಳ್ಬೋದು ಇಲ್ಲಿ, ಅಥವಾ 3 ಕಪ್ಪು ಅದರ ಕಲ್ಲಂಗಡಿ ಹಣ್ಣಿದು ರಸ ಹಾಕಿ 1 ಕಪ್ಪು ನೀರು ಸಹ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಸಕ್ಕರೆ ಮಾತ್ರ 1 ಕಪ್ ರವೆಗೆ 1.25 ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದೀಗ ನಾನು ಒಂದು ಪ್ಲೇಟು ಕ್ಲೋಸ್ ಮಾಡಿ ಒಂದು 5 ನಿಮಿಷ ನಾನು ಇದನ್ನು ಬೇಯಿಸ್ಕೊಳ್ತೇನೆ. ನೋಡಿ, ಒಂದು 5 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ ಎಷ್ಟು ಚೆಂದ ಬೆಂದಿದೆ ಅಲ್ವಾ. ನೋಡಿ, ಮಧ್ಯ ಮಧ್ಯದಲ್ಲಿ ಕಲ್ಲಂಗಡಿ ಹಣ್ಣಿದು ಪೀಸ್ ನಿಮಗೆ ಕಾಣ್ತಾ ಇರ್ಬೋದು. ನೀವು ಇದಕ್ಕೆ ಬೇಕಂತ ಹೇಳಿದರೆ ಸ್ವಲ್ಪ ಕಲರ್ ಸಹ ಮಿಕ್ಸ್ ಮಾಡಿ, ಅಂದರೆ ಫುಡ್ ಕಲರ್ ಉಂಟಲ್ಲ, ಆರೆಂಜ್ ಕಲರು, ಅದು ಸಹ ಇದಕ್ಕೆ ನೀವು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಟರ್ಮರಿಕ್ ಪೌಡರ್ ಸ್ವಲ್ಪ ಹಾಕಿದ್ದೇನೆ. ಕಲರ್ ಹಾಕಬೇಕಂತೇನಿಲ್ಲ, ಅದ್ರದ್ದೇ ಕಲರ್ ಸಾಕಾಗ್ತದೆ. ಆದರೆ ನಾನು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಟರ್ಮರಿಕ್ ಪೌಡ್ರ್ ಹಾಕಿದ ನಂತರ ಇನ್ನೂ ಸಹ ಚೆಂದ ಕಾಣ್ತಾ ಉಂಟು, ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಉಂಟಲ್ವ ಕಲ್ಲಂಗಡಿ ಹಣ್ಣಿದು ಕೇಸರಿ ಬಾತು. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ಯುಗಾದಿ ಹಬ್ಬಕ್ಕೆ. ಅಂದರೆ ಒಂದು ಸ್ಪೆಷಲ್ ಆದಂಥ ಒಂದು ಸ್ವೀಟ್ ರೆಡಿ ಮಾಡಿದಾಗೆ ಆಗ್ತದೆ. ಅಂದರೆ ನೋಡಿ, ಹೊಸದು ಫ್ರೂಟ್ಸ್ ಎಲ್ಲ ತಿನ್ನಬೇಕಂತ ಹೇಳ್ತಾರಲ್ವ, ಮಾವಿನ ಹಣ್ಣು, ಹಲಸಿನ ಹಣ್ಣು ಈ ಯುಗಾದಿ ಹಬ್ಬಕ್ಕೆ. ಹಾಗೆಯೇ ಇದು ಕಲ್ಲಂಗಡಿ ಹಣ್ಣಿದು ಒಂದು ಕೇಸರಿ ಬಾತು ಸ್ಪೆಷಲ್ ಆಗಿ ಒಂದು ಮಾಡುವ ಅಂತ ಅಲ್ವಾ. ಅದಕ್ಕೆ ನಾನು ನಿಮಗೆ ಮಾಡಿ ತೋರಿಸ್ತೇನೆ, ಖಂಡಿತ ಟ್ರೈ ಮಾಡಿ. ಇದೀಗ ರೆಡಿ ಆಯಿತು ನೋಡಿ, ಇದು ತಳಸ ಬಿಡ್ತಾ ಉಂಟು ಈಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇದೀಗ ತುಂಬ ಒಳ್ಳೆಯದಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ. ಕಲ್ಲರೆಲ್ಲ ನೋಡಿದರೆ ಖುಷಿ ಆಗ್ತಾ ಉಂಟಲ್ವಾ, ಅದು ಕಲ್ಲರ್ ನೋಡಿದ್ರೇ ಒಂದು ಅಟ್ರ್ಯಾಕ್ಷನ್ ಆಗಿ ಕಾಣ್ತಾ ಉಂಟದು ಸ್ವೀಟು. ಇದಕ್ಕೆ ಮೇಲ್ಗಡೆಯಿಂದ ನಾವು ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಅಂದರೆ ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ದಲ್ಲ, ಹಾಗಾಗಿ ನಾನು ಸ್ವಲ್ಪವೇ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೇನೆ. ಅದು ತಿನ್ನುವಾಗ ಆ ಕಲ್ಲಂಗಡಿ ಹಣ್ಣಿದು ಪೀಸೆಲ್ಲ ಬಾಯಲ್ಲಿ ಸಿಗ್ತದಲ್ಲ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಇದು ಆರಿದ ಮೇಲೆ ಸ್ವಲ್ಪ ಗಟ್ಟಿ ಆಗ್ತದೆ. ನೋಡಿ ಎಷ್ಟು ಚಂದ ಬಂದಿದೆಲ್ಲ. ಈ ಥರ ಸೌಟಿಂದ ಅದು ಬೀಳ್ತಾ ಉಂಟಂತೇಳಿದರೆ ನೋಡಿ ಸ್ವಲ್ಪ ಕೂಡ ತಾಗೋದಿಲ್ಲಲ್ಲ, ಅದಕ್ಕೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತೇಳಿ ಖಂಡಿತ ಟ್ರೈ ಮಾಡಿ. ಇದು ನೀವು ಯುಗಾದಿ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕಂತಲ್ಲ, ನಾನಂದರೆ ಸ್ಪೆಷಲಾಗಿ ಒಂದು ಯುಗಾದಿ ಹಬ್ಬಕ್ಕೆ ಸೈಡಾಗಿ ಒಂದು ಸ್ವೀಟ್ ಇರಲಿ ಅಂದರೆ ನಾವು ಪಾಯಸ ಎಲ್ಲ ಹೇಗೆ ಮಾಡ್ತೀವಲ್ವ, ಅದರಲ್ಲಿ ಇದೊಂದು ಕೇಸರಿ ಬಾತ್ ಇದ್ದರೆ ಒಳ್ಳೆಯದಾಗ್ತದೆ ಅಂಥೇಳಿ ಇದೀಗ ನಾನು ಒಂದು ಪ್ಲೇಟಲ್ಲಿ ಸರ್ವ್ ಸಹ ಮಾಡ್ಕೊಂಡಿದ್ದೇನೆ ನೋಡಿ.
ಅದು ನೋಡುವಾಗಲೇ ತಿನ್ಬೇಕು ಅನ್ನಿಸ್ತಾ ಉಂಟಲ್ವ. ಈಗ ಇನ್ನೊಂದು ಸ್ವೀಟ್ ಮಾಡ್ತಾಯಿದ್ದೇನೆ. ಇದು ಸಹ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಇದು ಅವಲಕ್ಕಿದು ಪಾಯಸ ನಾನು ಮಾಡ್ಕೊಂಡಿದ್ದು. ಇದು ಮೀಡಿಯಮ್ ಅವಲಕ್ಕಿ ಉಂಟಲ್ಲ, ಅದರದ್ದು ಪಾಯಸ. ವಿಡಿಯೋ ಫುಲ್ ನೋಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಖಂಡಿತ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇದು ಅವಲಕ್ಕಿ ಪಾಯಸ ನಾನು ಹೇಗೆ ಮಾಡ್ಕೊಳ್ತೇನೆ ಅಂತೇಳಿ ನಿಮಗೀಗ ವಿಡಿಯೋ ಶೇರ್ ಮಾಡ್ಕೊಳ್ತೇನೆ ನಿಮ್ಮ ಜೊತೆಯಲ್ಲಿ. ಇದು ಸಹ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದು ಸಹ ಒಂದು 10 ನಿಮಿಷ ರೆಡಿ ಮಾಡ್ಬೋದು. ನೋಡಿ, ಇಲ್ಲಿ ಕಡಾಯಲ್ಲಿ ತುಪ್ಪ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ತುಪ್ಪ ಬಿಸಿ ಆಗುವ ಇದಕ್ಕೆ ಸಹ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೇಕು. ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎರಡರಲ್ಲಿ ಯಾವುದು ಬೇಕಾದರೂ ಮಾಡ್ಬೋದು ಅಥವಾ ಎರಡು ಸಹ ಮಾಡ್ಕೊಳ್ಬೋದು. ಅಂದರೆ ನಿಮಗೇನು ಟೈಮ್ ಹಿಡಿಯುವುದಿಲ್ಲ ಅಲ್ವಾ, ಬೇಗ ಮಾಡಿಕೊಳ್ಳುವಂಥ ಒಂದು ಪಾಯಸ ಮತ್ತು ಇದು ಕೇಸರಿ ಬಾತು. ಇದೀಗ ಫ್ರೈ ಆದಂತ ತೆಗೆದು ಇಟ್ಕೊಳ್ತೇನೆ. ಅದರಲ್ಲಿಯೇ ನಾನು ಅವಲಕ್ಕಿ ಹಾಕಿ ಫ್ರೈ ಮಾಡ್ಕೊಳ್ತೇನೆ. ಅವಲಕ್ಕಿ ಸಹ ಮೀಡಿಯಮ್ ಅವಲಕ್ಕಿ ತೊಗೊಳ್ಳಿ. ನೋಡಿ, ಇದೇ ಸಣ್ಣ ಲೋಟದಲ್ಲಿ 1 ಕಪ್ಪಿನಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೇನೆ. ಒಂದು 2 ನಿಮಿಷ ಫ್ರೈ ಮಾಡಿದರೆ ಸಾಕು. ಆಮೇಲೆ ಅದಕ್ಕೆ ಮಾತ್ರ ಬಿಸಿ ಹಾಲು ಹಾಕ್ಕೊಳ್ಬೇಕಾಗ್ತದೆ. 1 ಕಪ್ ಅವಲಕ್ಕಿಗೆ 3 ಕಪ್ಪಿನಷ್ಟು ಹಾಲು ಬೇಕಾಗ್ತದೆ. 2 ಕಪ್ ಹಾಲು 1 ಕಪ್ ನೀರು ಸಹ ಹಾಕಿದರೆ ಸಹ ಆಗ್ತದೆ. ನಾನಿಲ್ಲಿ 3 ಕಪ್ಪಿನಷ್ಟು ಹಾಲು ಹಾಕ್ಕೊಂಡಿದ್ದೇನೆ. ಈಗ ಹಾಲಲ್ಲಿ ಅವಲಕ್ಕಿಯನ್ನು ಬೇಯಿಸ್ಕೊಳ್ಬೇಕು. ಒಂದು 5 ನಿಮಿಷ ಅಷ್ಟೇ ಅವಲಕ್ಕಿ ಬೇಯಲಿಕ್ಕೆ. ನಿಮ್ಗೆ ಗೊತ್ತುಂಟು ಅವಲಕ್ಕಿ ಬೇಗ ಬೇಯ್ತದೆ. ಅದರ ಜೊತೆಲಿ ಈಗ ಸಕ್ಕರೆ ಸಹ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನಾನು 1 ಕಪ್ ಅವಲಕ್ಕಿಗೆ 3/4 ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಹಾಂ ಫ್ರೆಂಡ್ಸ್, ಇನ್ನೊಂದು ಅಂತೇಳಿದರೆ ಕೇಸರಿ ಬಾತ್ ನಾನು ನಿಮಗೆ ಮಾಡಿ ತೋರಿಸಿದ್ನಲ್ಲ ಕಲ್ಲಂಗಡಿ ಹಣ್ಣಿದ್ದು, ನೀವಲ್ಲಿ ಸಕ್ಕರೆ ಬದಲಿಗೆ ಬೆಲ್ಲ ಸಹ ಹಾಕ್ಕೊಳ್ಬೋದು ಆಯಿತಾ. ಬೆಲ್ಲ ಹಾಕಿದರೆ ಇನ್ನೂ ಸಹ ಅಂದರೆ ಒಳ್ಳೆಯದಾಗ್ತದೆ. ಯಾವುದು ಎರಡರಲ್ಲಿ ಯಾವುದಾದ್ರೂ ನೀವು ಹಾಕ್ಕೊಳ್ಬೋದು. ಇದಕ್ಕೆ ಮಾತ್ರ ನೀವು ಸಕ್ಕರೆ ಹಾಕ್ಕೊಳ್ಳಿ. ಈ ಪಾಯಸಕ್ಕೆ 3/4 ಕಪ್ಪಿನಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೇನೆ. 1 ಕಪ್ ಅವಲಕ್ಕಿಗೆ 3/4 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಈಗ ಇದೀಗ ಸಕ್ಕರೆ ಮೆಲ್ಟಾಗಿ ಅವಲಕ್ಕಿ ಚೆಂದ ಬೇಯಬೇಕು, ಸ್ಮೂತ್ ಆಗಬೇಕು. 5 ನಿಮಿಷ ಅಷ್ಟು, ಜಾಸ್ತಿ ಏನು ಟೈಮ್ ಹಿಡಿಯುವುದಿಲ್ಲ. ಖಂಡಿತ ಇದು ಸಹ ನೀವು ಟ್ರೈ ಮಾಡ್ಬೋದು. ನೋಡಿ, ಇನ್ನೂ ಬೇಯಬೇಕಿದು. ಒಂದು ಸಲ ನಾನಿಲ್ಲಿ ಪ್ರೆಸ್ ಮಾಡಿ ನೋಡ್ತಾ ಇದ್ದೇನೆ, ಸ್ವಲ್ಪ ಗಟ್ಟಿಯೇ ಉಂಟು. ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಇರಿ, ಅದು ಕೆನೆ ಕಟ್ಟಲಿಕ್ಕೆ ಬಿಡಬಾರ್ದು ಅದಕ್ಕೆ. ಮತ್ತು ನೋಡಿ, ನಾ ಅದಕ್ಕೆ ಏಲಕ್ಕಿ ಹಾಕಲಿಲ್ಲ. ಯಾವುದು ಕಲ್ಲಂಗಡಿ ಹಣ್ಣಿದ್ದು ಇದಕ್ಕೆ ನೀವು ಏಲಕ್ಕಿ ಹಾಕಿದರೆ ನಿಮಗೆ ವಾಟರ್ ಮೆಲನಿದ್ದು ಫ್ಲೇವರ್ ಬರುವುದಿಲ್ಲಲ್ಲ, ಅದಕ್ಕೆ ಏಲಕ್ಕಿ ಹಾಕಲಿಲ್ಲ. ಇದಕ್ಕೆ ಏಲಕ್ಕಿ ಹಾಕ್ಕೊಳ್ಬೇಕು. ಒಂದು 2 ಏಲಕ್ಕಿ, ಇಡೀ ಏಲಕ್ಕಿನ ಸ್ವಲ್ಪ ಕುಟ್ಟಿ ಹಾಕಿದರೆ ಸಾಕು. ನಾನೀಗ ಲೋಲ್ಲಿ ಇಟ್ಕೊಂಡಿದ್ದೇನೆ ಫ್ಲೇಮು. ಇದು ಆಗ್ತಾ ಬಂತೀಗ.
ನೋಡಿ, ಆಗಿದೆ ಇದೀಗ. ಸಕ್ಕರೆ ಸಹ ಹಾಕಿದ್ದೇನಲ್ಲ, ಸಕ್ಕರೆ ಇದೆಲ್ಲ ಕರೆಕ್ಟಾಗಿ ಬೆಂದಿದೆ. ನೋಡಿ, ಏಲಕ್ಕಿ ಕುಟ್ಟಿ ಹಾಕಿದ್ದೇನೆ, 2 ಏಲಕ್ಕಿ, ಇಡೀ ಏಲಕ್ಕಿನ ಕುಟ್ಟಿ ಹಾಗೆ ಹಾಕಿದ್ದೇನೆ ನಾನು. ಫಟಾಫಟ್ ಅಂತೇಳಿ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಸಹ ಹಾಕ್ತೇನೆ. ಇದು ನಿಮಗೀಗ ತೆಳು ಅನಿಸ್ಬೋದು, ಆರಿದ ನಂತರ ದಪ್ಪ ಆಗ್ತದೆ. ಆದರೆ ತೆಳು ಇರುವಾಗಲೇ ಒಳ್ಳೆದಾಗ್ತದೆ ತಿನ್ನಲಿಕ್ಕೆ. ಸ್ವಲ್ಪ ಅವಲಕ್ಕಿ ಎಲ್ಲ ಬಾಯಿಗೆ ಸಿಗ್ತದಲ್ಲ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಖಂಡಿತ ನಿಮಗೆ ಎರಡರಲ್ಲಿ ಯಾವುದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ ನನಗೆ. ನಿಮಗೆ ಎರಡೂ ಇಷ್ಟ ಆದರೆ ಹಬ್ಬಕ್ಕೆ ಖಂಡಿತವಾಗ್ಲೂ ಎರಡೂ ಸಹ ಟ್ರೈ ಮಾಡಿ, ಅಥವಾ ಯಾವುದಾದ್ರೂ ಒಂದು ಟ್ರೈ.
ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಯುಗಾದಿ ಹಬ್ಬಕ್ಕೆ ಖಂಡಿತ ಟ್ರೈ ಮಾಡ್ತಿರಲ್ಲ ಕೇಸರಿ ಬಾತು ಮತ್ತು ಅವಲಕ್ಕಿ ಪಾಯಸ. ಇದೀಗ ಆಯಿತು, ಫ್ಲೇಮ್ ಆಫ್ ಮಾಡ್ತೇನೆ.